ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮನುಷ್ಯ ನದಿಗಳ ದಡದಲ್ಲಿ ವಾಸಿಸಲು ಮತ್ತು ವ್ಯವಸಾಯ ಮಾಡಲು ಪ್ರಾರಂಭಿಸಿದ ದಿನದಿಂದಲೂ ಭೂಮಿಯ ಮೇಲೆ ಹಕ್ಕು ಹೊಂದಲು ಪ್ರಾರಂಭಿಸಿದನು ಎಂದು ಹೇಳಬಹುದು. ಪ್ರತಿಯೊಬ್ಬ ಮನುಷ್ಯನು ಸಾಯುವ ಮೊದಲು ಭೂಮಿ ಖರೀದಿಸಿ ಅದನ್ನು ಹೊಂದಲು ಬಯಸುತ್ತಾನೆ. ಜಗತ್ತಿನಲ್ಲಿ ಹೆಚ್ಚು ಭೂಮಿಯನ್ನು ಹೊಂದಿರುವವರು ಯಾರು, ಎಷ್ಟು ಭೂಮಿ ಇದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಅದರ ಬಗ್ಗೆ ತಿಳಿದುಕೊಳ್ಳುವುದಕ್ಕಾಗಿ ನಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಭೂಮಿಯನ್ನು ಹೊಂದಿರುವ ಜನರು ನಮಗೆ ಹೆಚ್ಚು ಪರಿಚಿತರು. ವಾಸ್ತವವಾಗಿ ಅವರು ಒಂದು ಕಾಲದಲ್ಲಿ ಜಗತ್ತಿನ ಅರ್ಧದಷ್ಟು ಪ್ರಪಂಚವನ್ನು ಹೊಂದಿದ್ದರು. ಇಂದು ವಿಶ್ವದ ಅರ್ಧದಷ್ಟು ಜನರಿಗೆ ಆಡಳಿತದ ಅಧಿಕಾರವಿಲ್ಲ. ಆದರೆ ಅವರು ಜಗತ್ತಿನಾದ್ಯಂತ ಭೂಮಿಯನ್ನು ಖರೀದಿಸಿದ್ದಾರೆ ಮತ್ತು ಅಧಿಕಾರವನ್ನು ಹೊಂದಿದ್ದಾರೆ. ಅವರು ಯಾರೆಂದು ಇಲ್ಲಿ ತಿಳಿಯೋಣ. inglend ಇನ ರಾಜಮನೆತನವು ಪ್ರಪಂಚದಲ್ಲೇ ಅತಿ ಹೆಚ್ಚು ಭೂಮಿಯನ್ನು ಹೊಂದಿರುವ ಕುಟುಂಬ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅವರು ಗ್ರಾಮೀಣ ಕೃಷಿ ಭೂಮಿಗಳು, ಕಾಡುಗಳು, ನಗರ ಪ್ರದೇಶಗಳಲ್ಲಿ ಭೂಮಿ, ಮನೆಗಳು, ಅಲಂಕಾರಿಕ ಮಾರುಕಟ್ಟೆ ಸಂಕೀರ್ಣಗಳು ಮತ್ತು ಕಡಲ ತೀರಗಳನ್ನು ಸಹ ಹೊಂದಿದ್ದಾರೆ. ಪ್ರಪಂಚದಾದ್ಯಂತ ಅವರ ಭೂಮಿ ಮತ್ತು ಆಸ್ತಿಗಳನ್ನು ನೋಡಿಕೊಳ್ಳಲು ಪ್ರತ್ಯೇಕ ಕಂಪನಿಗಳೇ ಇವೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, ಬ್ರಿಟನ್ ರಾಜ ಚಾರ್ಲ್ಸ್ ಮೂರು ಇವರು ಅವರ ತಾಯಿ ರಾಣಿ ಎಲಿಜಬೆತ್ ಟು ರ ಮರಣದ ನಂತರ ಕಿರೀಟವನ್ನು ಅಲಂಕರಿಸಿದ ರಾಜ. ಅವರು ವಿಶ್ವದಲ್ಲೇ ಅತಿ ಹೆಚ್ಚು ಭೂಮಿಯನ್ನು ಹೊಂದಿದ್ದಾರೆ. ಅವರು ಈ ಆಸ್ತಿಯ ಮಾಲೀಕನಾಗಿದ್ದರೂ ಆತನೇ ಏಕಮಾತ್ರ ಮಾಲೀಕನಲ್ಲ. ಅವನು ರಾಜನಾಗಿ ಉಳಿಯುವವರೆಗೆ ಈ ಎಲ್ಲ ಆಸ್ತಿಯನ್ನು ಅವನ ಆಸ್ತಿ ಎಂದು ಪರಿಗಣಿಸಲಾಗುವುದು. ಇನ್ಸೈಡರ್ ಮತ್ತು ಹಲವಾರು ವ್ಯಾಪಾರ ವೆಬ್ಸೈಟ್ಗಳ ಪ್ರಕಾರ ಪ್ರಿನ್ಸ್ ಚಾರ್ಲ್ಸ್ ಪ್ರಪಂಚದಾದ್ಯಂತ 6.6 ಬಿಲಿಯನ್ ಎಕರೆ ಭೂಮಿ ಮತ್ತು ಆಸ್ತಿಯನ್ನು ಹೊಂದಿದ್ದಾರೆ. ಈ ಭೂಮಿಗಳು Great Britain, Australia, Ireland, Scotland, Wales, Canada, Australia ಮತ್ತು ಇತರ ಹಲವು ದೇಶಗಳಲ್ಲಿವೆ. ಬ್ರಿಟಿಷ್ ದೊರೆ ವಿಶ್ವದ ಸಂಪತ್ತಿನ ಶೇ. 16.6ರಷ್ಟನ್ನು ಹೊಂದಿದ್ದಾರೆ. The crown estate ಎಂಬ ಸಂಸ್ಥೆಯು ಈ ಸಂಪೂರ್ಣ ಆಸ್ತಿಯನ್ನು ನೋಡಿಕೊಳ್ಳುತ್ತದೆ ಮತ್ತು ನಿರ್ವಹಿಸುತ್ತದೆ. ಬ್ರಿಟಿಷ್ ರಾಜಮನೆತನವು ನೇರವಾಗಿ 2,50,000 ಎಕರೆ ಭೂಮಿಯನ್ನು ನಿರ್ವಹಿಸುತ್ತದೆ. ಉಳಿದ 1,15,000 ಎಕರೆಗಳು ಕೃಷಿ ಮತ್ತು ಅರಣ್ಯ ಕ್ರೌನ್ ಎಸ್ಟೇಟ್, ಅದರ ಮೂಲಕ ವಿವಿಧ ಶಾಪಿಂಗ್ ಕೇಂದ್ರಗಳನ್ನು ನಿರ್ಮಿಸಲಾಗಿದೆ.
ಮತ್ತು ಮರಳು, ಜಲ್ಲಿಕಲ್ಲು, ಸುಣ್ಣದಕಲ್ಲು, ಗ್ರಾನೈಟ್, ಇಟ್ಟಿಗೆ, ಜೇಡಿಮಣ್ಣು, ಕಲ್ಲಿದ್ದಲು ಮತ್ತು ಸ್ಲೇಟ್ ವ್ಯಾಪಾರದಲ್ಲಿ ವ್ಯವಹರಿಸುತ್ತದೆ. ಮಧ್ಯ ಲಂಡನ್ನಲ್ಲಿರುವ ಆಸ್ತಿಗಳನ್ನು ಒಳಗೊಂಡಂತೆ 18,000 ಹೆಕ್ಟೇರ್ ಭೂಮಿಯನ್ನು ಒಳಗೊಂಡಿರುವ ಡಚಿ ಆಫ್ ಲ್ಯಾಂಕಾಸ್ಟರ್ ಎಂಬ ಖಾಸಗಿ ಎಸ್ಟೇಟ್ನಿಂದ ಪೌಂಡ್ ಕಿಂಗ್ ಚಾರ್ಲ್ಸ್ III September 2022ರಲ್ಲಿ ಸಿಂಹಾಸನವನ್ನು ಏರಿದಾಗ ಅವರು 46 ಲಕ್ಷ ಶತಕೋಟಿ ಸಾಮ್ರಾಜ್ಯದ ಮೇಲೆ ಹಿಡಿತ ಸಾಧಿಸಿದರು. ಅದರಲ್ಲಿ ಹೆಚ್ಚಿನವು ರಿಯಲ್ ಎಸ್ಟೇಟ್ ರೂಪದಲ್ಲಿವೆ. 2022ರಲ್ಲಿ ಆಸ್ತಿಯು 490.8 ಮಿಲಿಯನ್ ಲಾಭವನ್ನು ಗಳಿಸಿತು. ನಿವ್ವಳ ಲಾಭ 312 ಮಿಲಿಯನ್. ಒಟ್ಟಾರೆಯಾಗಿ ಬ್ರಿಟಿಷ್ ರಾಜಪ್ರಭುತ್ವದ ವಿಶ್ವಾದ್ಯಂತ ಆಸ್ತಿಯನ್ನು 15.6 ಶತಕೋಟಿ ಎಂದು ಅಂದಾಜಿಸಲಾಗಿದೆ, 1,22,769 ಕೋಟಿಯಾಗಿದೆ. ಕ್ರೌನ್ ಎಸ್ಟೇಟ್ ಯುನೈಟೆಡ್ ಕಿಂಗ್ಡಮ್ನಲ್ಲಿರುವ ಒಂದು ಘಟಕವಾಗಿದ್ದು ಅದು ಬ್ರಿಟಿಷ್ ರಾಜನಿಗೆ ಸೇರಿದ ಭೂಮಿ ಮತ್ತು ಆಸ್ತಿಯನ್ನು ಹೊಂದಿದೆ. ಇದು ರಾಜನ ಸಾಮಾನ್ಯ ಆಸ್ತಿಯಾಗಿದೆ. ಇದು ರಾಜಮನೆತನದ ಆಸ್ತಿಯಾಗಿರಲಿಲ್ಲ ಅಥವಾ ಚಕ್ರವರ್ತಿಯ ವೈಯಕ್ತಿಕ ಆಸ್ತಿಯ ಭಾಗವಾಗಿರಲಿಲ್ಲ. inglend, ವೇಲ್ಸ್ ಮತ್ತು ಉತ್ತರ ಐರ್ಲೆಂಡ್ನಲ್ಲಿ ಕ್ರೌನ್ ಎಸ್ಟೇಟನ್ನು ಅದರ ಅಧಿಕಾರಿಗಳು ನಿರ್ವಹಿಸುತ್ತಾರೆ. ಸ್ಕಾಟ್ಲೆಂಡ್ನಲ್ಲಿ ಇದು ಎಸ್ಟೇಟ್ಗಳನ್ನು ನೋಡಿಕೊಳ್ಳುತ್ತದೆ. ನಂತರದ ಪಟ್ಟಿಯಲ್ಲಿ ಸೌದಿ ಅರೇಬಿಯಾದ ರಾಜ ಅಬ್ದುಲ್ಲಾ ಇದ್ದಾರೆ. ಅವರು ವೈಯಕ್ತಿಕವಾಗಿ 8,30,000 ಚದರ ಮೈಲಿಗಳಷ್ಟು ಭೂಮಿಯನ್ನು ಹೊಂದಿದ್ದಾರೆ. ತೈಲ ಸಮೃದ್ಧ ಸೌದಿ ರಾಜಮನೆತನವು ವಿಶ್ವದ ಶ್ರೀಮಂತ ಮತ್ತು ಶಕ್ತಿಶಾಲಿ ಕುಟುಂಬಗಳಲ್ಲಿ ಒಂದಾಗಿದೆ. ಸ್ನೇಹಿತರೆ, ಈ ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ share ಮಾಡಿ. ಹಾಗೆ ಒಂದು like ಕೊಡುವುದನ್ನು ಮರೆಯದಿರಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಧನ್ಯವಾದಗಳು.